Jeet Media Network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಮನೇಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದ್ಯಾ? ಇದೇ ಕಾರಣಕ್ಕೆ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ವಾ? ದೀಪಾವಳಿ ದಿನ ಚಿಕ್ಕ ಕೆಲಸ ಮಾಡಿ, ನೆಗೆಟಿವ್ ಎನರ್ಜಿನ ಚಿಟಿಕೆ ಹೊಡೆಯೋಷ್ಟರಲ್ಲಿ ಹೊರಗಡೆ ಹಾಕ್ಬೋದು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಶ್ರೀಚಕ್ರ ಯಾರ ಮನೆಯಲ್ಲಿರುತ್ತೋ ಅವರ ಮನೆಗೆ ಲಕ್ಷ್ಮೀ ಮಾತೆ ನಗನಗುತ್ತಾ ಪ್ರವೇಶ ಮಾಡ್ತಾಳೆ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಜೀತ್ ಮೀಡಿಯಾ ನೆಟ್ವರ್ಕ್ ವಾಹಿನಿಯಲ್ಲಿ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿರುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ. ಶ್ರೀಚಕ್ರ ಯಂತ್ರ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ನೀವು ಕೈ ಹಾಕುವ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗುತ್ತೆ. ಅಪಾರ ಪ್ರಮಾಣದ ಹಣ ನಿಮ್ಮತ್ತ ಹರಿದು ಬರುತ್ತೆ. ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ಸೈಟ್ ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ನಿಮ್ಮ ಕನಸಿನ ವಾಹನವನ್ನ ಕೊಳ್ತೀರಾ, ಮಕ್ಕಳು ಮಾತು ಕೇಳ್ತಾರೆ, ಶತ್ರುನಾಶ ಆಗುತ್ತೆ. ಒಂದ ಎರಡ ನೀವು ಬಯಸಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ಬರಮಾಡ್ಕೊಳ್ಳಿ. ಕೆಟ್ಟ ಕಣ್ದೃಷ್ಟಿ ಅನ್ನೋದಿದೆಯಲ್ವಾ, ಇದು ನಿಮ್ಮ ಮೇಲೆ, ನಿಮ್ಮ ಮನೆಯವರ ಸದಸ್ಯರ ಮೇಲೆ ಬಿದ್ರೆ ಜೀವನದಲ್ಲಿ ಏಳಿಗೆನೇ ಆಗೋದಿಲ್ಲ. ಎಲ್ಲಾ ಕೆಲಸಗಳು ಅರ್ಧಕ್ಕೆ ನಿಲ್ಲುತ್ತವೆ, ಸಾಕ್ ಸಾಕಾಗಿ ಹೋಗುತ್ತೆ. ನಮ್ಮ ಜೀವನದಲ್ಲಿ ಸಾಕಷ್ಟು ಬ್ಲಾಕೇಜಸ್ ಉಂಟು ಮಾಡುವಂತಹ ಕಣ್ಣು ದೃಷ್ಟಿ ದೋಷವನ್ನ ನಿವಾರಣೆ ಮಾಡೋದಕ್ಕೆ ದೀಪಾವಳಿ ಹಬ್ಬ ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ನಿಮಗ್ ಗೊತ್ತಿರೋ ಹಾಗೆ ಮಕ್ಕಳಿಗೆ ದೃಷ್ಟಿಯಾಗದಂತೆ ತಡೆಯೋದಕ್ಕೆ ನಾವು ಕಪ್ಪು ಕಾಡಿಗೆಯನ್ನ ಇಡ್ತೀವಿ. ಮದುಮಗಳು ಅಥವಾ ಮದುಮಗನಿಗೆ ಕಾಡಿಗೆಯಿಂದ ದೃಷ್ಟಿಬಟ್ಟು ಇಡೋದನ್ನ ನೋಡಿರ್ತೀವಿ. ಸಣ್ಣ ಮಕ್ಕಳ ಸೊಂಟಕ್ಕೆ, ಕಾಲಿಗೆ ಅಥವಾ ಕೈಗೆ ಕಣ್ದೃಷ್ಟಿ ನಿವಾರಣೆ ಮಾಡೋದಕ್ಕೆ ಕಪ್ಪು ದಾರವನ್ನ ಕಟ್ಟಿರ್ತಾರೆ. ಇನ್ನು ಹೊಸ ವಾಹನ ಖರೀದಿಸುವಾಗ ಅದಕ್ಕೆ ಕೆಟ್ಟ ಕಣ್ದೃಷ್ಟಿ ಬೀಳಬಾರದು ಅಂತ ಚಕ್ರದಡಿಗೆ ನಿಂಬೆಹಣ್ಣನ್ನ ಇಟ್ಟು ವಾಹನವನ್ನ ಓಡಿಸ್ತಾರೆ.
ಟ್ರಕ್ಗಳು ಮತ್ತು ಮನೆಗಳ ಮೇಲೆ ಯಾವುದಾದ್ರೂ ಒಂದು ರಾಕ್ಷಸನಂತೆ ಕಾಣುವ ಚಿತ್ರವನ್ನ ತೂಗ್ಹಾಕಿರ್ತಾರೆ ಅಥವಾ ನಿಂಬೆಕಾಯಿ, ಮೆಣಸಿನಕಾಯಿ ಕಟ್ಟಿರ್ತಾರೆ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ನಿಮಗೆ ಕೆಟ್ಟ ದೃಷ್ಟಿ ತಗಲಿದ್ರೆ ಉಪ್ಪಿನಿಂದ ಈ ರೀತಿ ಮಾಡಿ, ಥಟ್ ಅಂತ ಪರಿಹಾರವಾಗುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಪದೇ ಪದೇ ನಷ್ಟ ಆಗ್ತಾ ಇದೆಯಾ? ಎಷ್ಟೇ ಪ್ರಯತ್ನ ಪಟ್ಟರೂ ವ್ಯಾಪಾರದಲ್ಲಿ ದುಡ್ದಿರೋ ದುಡ್ಡು ಕೈಗೆ ಹತ್ತಾ ಇಲ್ವಾ? ಹಾಗಾದ್ರೆ ನಿಮ್ಮ ವ್ಯಾಪಾರಕ್ಕೆ ಕೆಟ್ಟ ದೃಷ್ಟಿ ತಗಲಿದೆ ಅಂತ ಅರ್ಥ. ನಿಮ್ಮ ಅಂಗಡಿಯಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನ ದಾರದಲ್ಲಿ ಕಟ್ಟಿ ಇದನ್ನ ನಿಮ್ಮ ಅಂಗಡಿಯ ಬಾಗಿಲ ಹೊರಗಡೆ ನೇತಾಕಿ. ಇದರಿಂದ ಕೆಟ್ಟ ದೃಷ್ಟಿಯನ್ನ ತೆಗೆದುಹಾಕ್ಬೋದು. ಈ ಪರಿಹಾರದಿಂದ ಕೆಟ್ಟ ಕಣ್ಣಿನ ದೃಷ್ಟಿ ಮಾತ್ರವಲ್ಲದೆ ನಿಮ್ಮ ಕೆಲಸದ ಜಾಗದಲ್ಲಿರುವ ವಾಸ್ತುದೋಷವು ನಿವಾರಣೆಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಆದ್ರೆ ಈ ಟ್ರಿಕ್ ಅನ್ನ ಮಂಗಳವಾರ ಮತ್ತು ಶನಿವಾರ ಮಾತ್ರ ಮಾಡಿ. ಆದ್ರೆ ಪ್ಲಾಸ್ಟಿಕ್ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನ ಎಂದಿಗೂ ನೇತಾಕ್ಬೇಡಿ. ಮತ್ತೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ಮೆಣಸಿನಕಾಯಿ ಮತ್ತು ನಿಂಬೆಹಣ್ಣಿನ ಹಾರವನ್ನ ಒಣಗಿದ ತಕ್ಷಣ ಬದಲಾಯಿಸಿ. ನಿಮ್ಮ ಮನೇಲಿ ಯಾರಿಗಾದ್ರೂ ಕೆಟ್ಟ ಕಣ್ದೃಷ್ಟಿ ದೋಷ ತುಂಬಾ ಕಾಡ್ತಾ ಇದೆ ಅಂತಂದ್ರೆ ದೀಪಾವಳಿ ಅಮಾವಾಸ್ಯೆಯ ದಿನ ಈ ಚಿಕ್ಕ ರೆಮಿಡಿ ಮಾಡ್ಕೊಂಡು ನೋಡಿ. 3 ಕೆಂಪು ಮೆಣಸಿನಕಾಯಿ, 1 ಚಮಚ ಕಪ್ಪು ಸಾಸಿವೆ, 7 ಕಾಳು ಮೆಣಸು ಮತ್ತು 1 ಚಮಚ ಉಪ್ಪನ್ನ ಮುಷ್ಟಿಯೊಳಗೆ ಹಿಡ್ಕೊಂಡು ಯಾರೊಂದಿಗೂ ಮಾತನಾಡದೆ ಏಕಾಗ್ರತೆಯಿಂದ ಎದುರಿಗಿನ ವ್ಯಕ್ತಿಯ ತಲೆಯ ಸುತ್ತ 3, 5 ಅಥವಾ 7 ಸುತ್ತು ಆಂಟಿ ಕ್ಲಾಕ್ ವೈಸ್ ನಿವಾಳಿಸಿ. ನಂತರ ಇದನ್ನ ಗ್ಯಾಸ್ ಸ್ಟೌವ್ ಅಲ್ಲಿ ಹತ್ತಿಸಿ ಅದರ ಮೇಲೆ ಅಥವಾ 3 ದಾರಿ ಸೇರೋ ಕಡೆ ಎಸೆದ್ರೆ ದೃಷ್ಟಿ ನಿವಾರಣೆಯಾಗುತ್ತೆ. ರಿಸಲ್ಟ್ 10 ನಿಮಿಷದಲ್ಲೇ ಗೊತ್ತಾಗುತ್ತೆ. ದೀಪಾವಳಿ ಹಬ್ಬದಲ್ಲಿ ಮನೆಯ ಕೋಣೆಯ ಮೂಲೆಯಲ್ಲಿ ಒಂದು ಚಿಕ್ಕ ಗಾಜಿನ ಬಟ್ಲಲ್ಲಿ ಕಲ್ಲುಪ್ಪನ್ನ ತುಂಬಿಸಿ ರಾತ್ರಿ ಮಲಗೋ ಮುನ್ನ ಇಟ್ಟು ಮಲಗಿ. ನಂತರ ಮಾರನೇ ದಿನ ಮುಂಜಾನೆ ಎದ್ದ ತಕ್ಷಣ ದೇವರಿಗೆ ಕೈ ಮುಗಿದು ಆ ಉಪ್ಪನ್ನ ಆಚೆ ಬಿಸಾಕಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯ ದೃಷ್ಟಿ ದೋಷವನ್ನ ಆ ಉಪ್ಪು ಎಳ್ಕೊಂಡಿರುತ್ತೆ. ಇದರಿಂದ ಎಲ್ಲಾ ತರಹದ ದೃಷ್ಟಿದೋಷಗಳು ಹೊರಟೋಗುತ್ತೆ. ಹೀಗೆ ಮಾಡೋದ್ರಿಂದ ಕೆಲಸದಲ್ಲಿನ ಅಡೆತಡೆಗಳು ನಿವಾರಣೆಯಾಗುತ್ತವೆ. ದೀಪಾವಳಿ ಹಬ್ಬದಲ್ಲಿ ಮುಷ್ಟಿಯಲ್ಲಿ ಕಲ್ಲುಪ್ಪನ್ನ ಹಿಡ್ಕೊಂಡು ತಲೆಯಿಂದ ಪಾದದವರೆಗೆ 3 ಬಾರಿ, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ 3 ಬಾರಿ, ಪಾದದಿಂದ ತಲೆಗೆ 3 ಬಾರಿ ನಿವಾಳಿಸ್ಕೊಂಡು ಉಪ್ಪನ್ನ ಬೆಂಕಿಗೆ, ಸಿಂಕಿಗೆ ಅಥವಾ ಮೋರಿಗೆ ಹಾಕಿ.
ದೀಪಾವಳಿ ಹಬ್ಬದಲ್ಲಿ ಇಡೀ ಮನೆಗೆ ದೃಷ್ಟಿ ತೆಗೆಯೋದಕ್ಕೆ ಈ ಸರಳ ಮತ್ತು ಪವರ್ಫುಲ್ ರೆಮಿಡಿ ಮಾಡ್ಕೊಳ್ಳಿ. ನೀರು ತುಂಬಿದ ತಾಮ್ರದ ತಂಬಿಗೆಯಲ್ಲಿ ತುಳಸಿ ದಳಗಳನ್ನ ಹಾಕಿ ವೀಳ್ಯದೆಲೆ ಸಹಾಯದಿಂದ ಆ ನೀರನ್ನ ಮನೆಯ ಮೂಲೆ ಮೂಲೆಯಲ್ಲೂ ಚಿಮುಕ್ಸಿ. ಇದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅಷ್ಟೇ ಅಲ್ಲ, ನೆಗೆಟಿವ್ ಎನರ್ಜಿ ಟಪ್ ಅಂತ ಮನೆಯಿಂದ ಹೊರಟು ಹೋಗುತ್ತೆ. ಇನ್ನು ದೀಪಾವಳಿ ಹಬ್ಬದಲ್ಲಿ ಮಾಡೋ ಇನ್ನೊಂದು ರೆಮಿಡಿ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮನೆಗೆ ಕೆಟ್ಟ ಶಕ್ತಿ ಪ್ರವೇಶ ಆಗದಂತೆ ತಡೆಯೋದಕ್ಕೆ ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲೆ ಅರಿಶಿಣದ ಪೇಸ್ಟ್ನಿಂದ ಸ್ವಸ್ತಿಕ್ ಬರೆಯೋದಕ್ಕೆ ಮರಿಬೇಡಿ. ಹಾಗೆ ಕೆಟ್ಟ ಶಕ್ತಿಯನ್ನ ಮನೆಯಿಂದ ಓಡಿಸೋದಕ್ಕೆ ಧೂಪ ಬೆಳಗುವ ತಟ್ಟೆಯನ್ನ ತಗೊಳ್ಳಿ. ಅದಕ್ಕೆ ಭೀಮಸೇನಿ ಕರ್ಪೂರವನ್ನ ಹಾಕಿ. 1 ಚಮಚ ಹಳದಿ ಸಾಸುವೆ, 6 ಲವಂಗ ಮತ್ತು 3 ಪಲಾವೆಲೆಯನ್ನ ಹಾಕಿ ಕರ್ಪೂರವನ್ನ ಬೆಳಗಿಸಿ. ಈ ಕರ್ಪೂರದ ಹೊಗೆಯನ್ನ ಮನೆಯ ಮೂಲೆ ಮೂಲೆಗೆ ತೋರಿಸ್ಬೇಕು. ಮನೆ ಹೊರಗಿರುವ ಅಥವಾ ಮೆಟ್ಟಿಲಿನಿಂದ ಹಿಡಿದು ಬೆಡ್ರೂಮ್ ಸೇರಿದಂತೆ ಮನೆಯ ಎಲ್ಲ ಕಡೆ ಧೂಪದ ಹೊಗೆ ಹೋಗುವಂತೆ ಮಾಡಬೇಕು. ದೀಪಾವಳಿಯಿಂದ ಶುರು ಮಾಡಿ ಸತತ 21 ದಿನಗಳ ಕಾಲ ಇದನ್ನ ಮಾಡಿದ್ರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಇದನ್ನ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಮನೇಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದ್ಯಾ? ಇದೇ ಕಾರಣಕ್ಕೆ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ವಾ? ದೀಪಾವಳಿ ದಿನ ಚಿಕ್ಕ ಕೆಲಸ ಮಾಡಿ, ನೆಗೆಟಿವ್ ಎನರ್ಜಿನ ಚಿಟಿಕೆ ಹೊಡೆಯೋಷ್ಟರಲ್ಲಿ ಹೊರಗಡೆ ಹಾಕ್ಬೋದು ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEETH MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEETH MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEETH MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.